ಬಸವ ಟಿವಿಯ ಸಮಸ್ತ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಂತರ್ಜ್ಯೋತಿ ಆಭರಣಕ್ಕಿಂತಲೂ ಮಿಗಿಲು. ಜ್ಯೋತಿ ಎನ್ನುವುದು ಜ್ಞಾನದ ಸಂಕೇತ. ಅದಕ್ಕಾಗಿಯೇ ಸಂಸ್ಕೃತಕಾರರು ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳಿದ್ದಾರೆ. ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗುವುದೇ ಜೀವನ. ಒಂದು ಕೋಣೆಯಲ್ಲಿ ಸಾವಿರಾರು ವರ್ಷಗಳಿಂದ ಕತ್ತಲೆ ಇದ್ದರೂ ಕೂಡ ಒಂದು ಕ್ಷಣದ ಜ್ಯೋತಿ ಇಡೀ ಕೋಣೆಗೆ ಬೆಳಕನ್ನು ಕೊಡುತ್ತದೆ. ಅದೇ ರೀತಿ ಅಜ್ಞಾನವೆಂಬ ಕತ್ತಲೆಯಿಂದ ಬಳಲ್ತಾ ಇರುವ ಮಾನವನಿಗೆ ಮಹಾತ್ಮರ ಅಮೃತವಾಣಿಯಿಂದ ಸುಜ್ಞಾನದ ಜ್ಯೋತಿ ಪ್ರಾಪ್ತಿಯಾಗುತ್ತೆ. ಆತನ ಅಂತರಂಗದ ಜ್ಯೋತಿ ದಿವ್ಯ ಪ್ರಕಾಶವಾಗಿ ವ್ಯಕ್ತಿಯನ್ನ ಶಕ್ತಿಯನ್ನಾಗಿ ನಾಡಿಗೆ ಬೆಳಕನ್ನ ನೀಡುವಂತೆ ಆಗಬೇಕಿದ್ರೆ ಸತ್ಸಂಗದ ಸಂಸ್ಕಾರ ಅಗತ್ಯವಾಗಿದೆ. ಪ್ರತಿಯೊಬ್ಬರ ಹೃದಯದಲ್ಲಿ ಅಂತರಂಗದ ಆತ್ಮಜ್ಯೋತಿ ಎನ್ನುವುದು ಇದ್ದೇ ಇರುತ್ತೆ. ವ್ಯಕ್ತಿಗೆ ಶ್ರೇಷ್ಠ ಸಂಸ್ಕಾರ ದೊರೆತಾಗಲೇ ಆತನಲ್ಲಿ ಆತ್ಮಜ್ಞಾನ ಉಂಟಾಗಿ ಜ್ಞಾನ ಬೋಧನೆಯ ಮುಖಾಂತರ ಜಗತ್ತನ್ನು ಬೆಳಗಲು ಸಾಧ್ಯ ಆಗುತ್ತೆ. ಅಂತೆಯೇ ಶರಣರು ನಿನ್ನೊಡವೆ ಎಂಬುದು ಜ್ಞಾನರತ್ನ ಎಂದಿದ್ದಾರೆ. ಹೊರಗಿನ ಆಭರಣ ಸೌಂದರ್ಯದ ಪ್ರತೀಕವಾದರೆ ಅಂತರಂಗದ ಜ್ಞಾನಜ್ಯೋತಿ ವ್ಯಕ್ತಿಯ ವ್ಯಕ್ತಿತ್ವದ ಜೊತೆಗೆ ಪರಮಾತ್ಮನ ಕೃಪೆಗೆ ಪ್ರತೀಕವಾಗಿದೆ. ಮನುಷ್ಯನ ಅಂತರಂಗದ ವಿಕಾಸಕ್ಕೆ ಸದ್ವಿನಯ, ಸದಾಚಾರ, ಸಂಸ್ಕಾರದ ಮೌಲ್ಯಗಳೊಂದಿಗೆ ಸತ್ಯದ ಹಾದಿಯಲ್ಲಿ ನಡೆದಾಗ ಮಾತ್ರ ಅಂತರಂಗದ ಜ್ಯೋತಿ ಬೆಳಗುತ್ತೆ. ಅಂತರಂಗದ ಜ್ಯೋತಿ ಪ್ರಕಾಶವಾಗಿ ಬೆಳಗಿಸಿದಾಗ ಮಾತ್ರ ಮಾನವನ ಬದುಕು ಸಾರ್ಥಕವಾಗುತ್ತದೆ.